ದೇವೋ ಬೃಹಸ್ಪತೇಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಉದ್ದೀಪ್ಯಸ್ವ ಜಾತವೇದೋಪಘ್ನಂ ನಿರ್ವೃತಿಂ ಮಮ ಪಶುಗುಶ್ಚ ಮಹ್ಯಮಾವಹ ಜೀವನಂ ಚ ದಿಶೋ ದಿಶ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಪರಮಪೂಜ್ಯ ಜಗದ್ಗುರು ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದಂಗಳಿಗೆ ನಮಸ್ಕಾರಗಳನ್ನು ಮಾಡ್ತಾ, ಪರಮಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರವರ ಪೇಜಾವರ ಸ್ವಾಮೀಜಿಯವರ ಪಾದಂಗಳಿಗೆ ನಮಸ್ಕಾರವನ್ನು ಮಾಡ್ತಾ, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ನಿವೃತ್ತ ಯೋಧರನ್ನ ಗುರುತಿಸಿ ಅವರೆಲ್ಲರಿಗೂ ಒಂದು ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛೆಯಿಂದ ಕಾರ್ಗಿಲ್ ದಿವಸ ಅಂತಂದ್ರೆ ನಮ್ಮೆಲ್ರಿಗೂ ಒಂದು ವಿಜಯ ತಂದುಕೊಟ್ಟಿರ್ತಕ್ಕಂಥ ಒಂದು ದಿನ. ಸುಮಾರು 2 ತಿಂಗಳ ಆ ಯುದ್ಧ ನಡೆದು ಪಾಕಿಸ್ತಾನಿ ಮತ್ತು ಕಾಶ್ಮೀರಿ ಉಗ್ರರನ್ನ ವಾಪಸ್ ಕಳಿಸ್ತಕ್ಕಂಥ ಕೆಲಸವನ್ನ ನಮ್ಮ ಭಾರತೀಯ ಸೈನಿಕರು ಮಾಡಿರ್ತಕ್ಕಂಥದ್ದನ್ನ ನಾವು ಯಾವತ್ತೂ ನಾವು ಬದುಕಿರೋವರೆಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ದೇಶ ನಾವೆಲ್ಲ ನೆಮ್ಮದಿಯಾಗಿರ್ತೀವಿ ಅಂತಂದ್ರೆ ಅದಕ್ಕೆಲ್ಲ ಕಾರಣ ಈ ದೇಶವನ್ನ ಕಾಯ್ತಾ ಇರ್ತಕ್ಕಂಥ ನಮ್ಮ ಸೈನಿಕರೇ ಕಾರಣ. ಅವರ ಇಲ್ಲಿ ಕುಟುಂಬವನ್ನ ಬಿಟ್ಟು, ಅವರ ಹೆಂಡತಿ ಮಕ್ಕಳನ್ನ ಬಿಟ್ಟು, ಅವರ ತಂದೆ ತಾಯಿಯನ್ನ ಬಿಟ್ಟು ಈ ದೇಶವನ್ನ ಸಂರಕ್ಷಣೆ ಮಾಡ್ತೀವಿ ಅಂತಕ್ಕಂಥದ್ದು ಮಳೆ, ಚಳಿ, ಬಿಸಿಲು ಯಾವುದನ್ನು ಲೆಕ್ಕಿಸದೆ ಆ ಗಡಿಯಲ್ಲಿ ಕಾಯ್ತಕ್ಕಂಥ ನಮ್ಮ ಯೋಧರಿಗೆ ನಾವು ಎಷ್ಟು ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲ ದೇವರ ಸಮಾನ ಅಂತಕ್ಕಂಥದ್ದನ್ನ ನಾವು ನಂಬಿರ್ತಕ್ಕಂಥದ್ದು. ಯಾವುದೇ ಒಂದು ಯುದ್ಧ ಆದ್ರೆ ಭಾರತಕ್ಕೆ ಜಯವನ್ನ ತಂದುಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ನಮ್ಮ ಸೈನಿಕರಿಗೆ ಸಂಪೂರ್ಣವಾಗಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಪರಮಕ್ಕಂಥದ್ದನ್ನ ನಾವು ಹೇಳ್ತೇವೆ. ನಾವೆಲ್ಲ ದೇವರನ್ನ ನಂಬ್ತೇವೆ, ಗುರುಗಳನ್ನ ನಂಬ್ತೇವೆ. ಇವತ್ತು ನಾವು ಕರೆದಿರ್ತಕ್ಕಂಥ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಯೋಧರು ಕುಟುಂಬ ಏನಿದೆ, ಬಹುಶಃ ನೀವೆಲ್ಲ 20 ವರ್ಷ, 25 ವರ್ಷ, 30 ವರ್ಷ, 28 ವರ್ಷ ಆ ಗಡಿ ಭಾಗದಲ್ಲಿ ತಾವೆಲ್ಲ ಸೇವೆ ಸಲ್ಲಿಸಿದ್ದಕ್ಕೆ.
जो खून गिरा पर्वत पर वो खून हिंदुस्तानी। पर मरने वाला सरहद पर मरने।
ತನ್ನ ಸ್ವಾರ್ಥಕ್ಕೆ ಅಲ್ಲ, ಈ ದೇಶದ ರಕ್ಷಣೆಗೋಸ್ಕರ ಉದ್ಯೋಗ. ಅಂಥ ಉದ್ಯೋಗವನ್ನ ತಮಗೋಸ್ಕರ ಅಲ್ಲದೆ ದೇಶಕ್ಕೋಸ್ಕರ ಮಾಡಿದಂಥವರು ಶ್ರೀ ಈಶ್ವರಯ್ಯ ಅವರಿಗೆ ಈಗ ಗೌರವಾರ್ಪಣೆ ಆಗ್ತಾ ಇದೆ. ಅದಾದ ಮೇಲೆ ಶ್ರೀ ಆರ್ ನರೇಂದ್ರ ಅವರನ್ನು ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಶ್ರೀ ಆರ್ ನರೇಂದ್ರ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಬಹುಶಃ ನಾವಿವತ್ತು ಸುಖ ನಿದ್ರೆಯನ್ನ ಮಾಡ್ಲಿಕ್ಕೆ ಆಗ್ತದೆ. ಕೃತಜ್ಞತೆಯ ನುಡಿಗಳ ಮೂಲಕ ನಾವು ಈ ಗೌರವವನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಮುಂದಿನ ಯೋಧರು ಶ್ರೀ ಸ್ವಾಮಿ. ದಯವಿಟ್ಟು ಶ್ರೀ ಸ್ವಾಮಿಯವರು ವೇದಿಕೆ ಮೇಲೆ ಬರಬೇಕು. ಇವರೆಲ್ಲ ತಮ್ಮ ಯೌವನವನ್ನ ದೇಶಕ್ಕೋಸ್ಕರ ಕೊಟ್ಟವರು, ತಮ್ಮ ಯೌವನ ಕಾಲವನ್ನ ಆ ಹಿಮ ಪರ್ವತಗಳಲ್ಲಿ ಕಳೆದವರು. ಎಲ್ಲವನ್ನು ನಮ್ಮೆಲ್ಲರ ಮಕ್ಕಳು ಇವತ್ತು ಸುಖವಾಗಿರಬೇಕು ಅಂತಂದ್ರೆ ನಮ್ಮೆಲ್ಲರ ಬದುಕಿನ ಸುಖದ ಕಾರಣ ಸ್ವತಂತ್ರವಾಗಿ ಆನಂದವಾಗಿ ಎಲ್ಲ ಗೌರವಾರ್ಪಣೆ ನಡೀತಾ ಇದೆ. ಸುರಕ್ಷಿತವಾಗಿದೆ ದೇಶ, ಅತ್ಯಂತ ಸಮರ್ಥ. ಶ್ರೀರಾಮಯ್ಯ ಅವರಿಗೆ ಈಗ ಗೌರವಾರ್ಪಣೆ ನಡೀತಾ ಇದೆ. ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಶ್ರೀ ಸುರೇಶ್ ಬಿ ಅವರು, ಯೋಧರು, ನಿವೃತ್ತ ಯೋಧರು, ತೊಟ್ಟಂಥವರು ಇವರೆಲ್ಲರೂ ಕೂಡ. ಶ್ರೀ ಗುಣಶೇಖರನ್ ದಯವಿಟ್ಟು. ಆದ್ರೆ ನಿಜವಾದ ಅತಿಥಿಗಳು ಇವರು. ಅರ್ಪಣೆ ಮಾಡೋದ್ರ ಮೂಲಕ ಅಭಿನಂದಿಸ್ತಾ ಇದ್ದಾರೆ ಶ್ರೀ ಇದ್ದಾರೆ. ಯಾಕೆ ಅಂದ್ರೆ ನಾವು ತುಂಬಾ ಮಹತ್ವವನ್ನ, ನಮ್ಮ ದೇಶದ ರಕ್ಷಣೆಯ ಮಹತ್ವವನ್ನ ಅರ್ಥ ಮಾಡಿಕೊಳ್ಳ. ಚಂದ್ರಶೇಖರ್, ದಯವಿಟ್ಟು ಚಂದ್ರಶೇಖರ್ ಅವರು ವೇದಿಕೆ ಮೇಲೆ ಬರ್ತಾರೆ. ಅವರ ಜೀವನ ಅವರ್ಗೇಶ್ ಅವರು ದಯವಿಟ್ಟು ವೇದಿಕೆ. ಯೋಧನ ನೆನಪಾಗತ್ತೆ. ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಶ್ರೀ ಆರ್ ಪ್ರೇಮ್ ಕುಮಾರ್, ಶ್ರೀ ಆರ್ ಪ್ರೇಮ್ ಕುಮಾರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಉಭಯ ಶ್ರೀಗಳಿಂದ ಗೌರವವನ್ನ. ದೇಶದ ರಕ್ಷಣೆ ಅಷ್ಟೇ ಅಲ್ಲ, ದೇಶದಲ್ಲಿ ಏನೇ ವಿಪತ್ತು ಬಂದರೂ ಮೊದಲು ಬಂದು ನಿಲ್ಲುವ ವ್ಯಕ್ತಿ ಯೋಧ. ಮಕ್ಕಳಿಗೆ ಹೇಳಬೇಕು. ಮುಂದಿನ ನಿಮ್ಮೆಲ್ಲರ ಹೃದಯ ತುಂಬಿದ ಪ್ರೀತಿಪೂರ್ವಕ ಅಭಿಮಾನದ ಪ್ರಣಾಮಗಳು. ಶ್ರೀ DK
ನಮ್ಮೊಂದಿಗೆ ವೇದಿಕೆಯಲ್ಲಿ ಜೊತೆ ಆಗ್ತಾ ಇದ್ದಾರೆ. ಶ್ರೀ ಜಗದೀಶ್ ಕುಮಾರ್ ಅವರನ್ನು ನಾನು ಆತ್ಮೀಯವಾಗಿ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ತಮ್ಮನ್ನ ಆತ್ಮೀಯ ಸ್ವೀಕಾರ ಮಾಡ್ತಾ ಇದ್ದಾರೆ. ಉಭಯ ಶ್ರೀಗಳಿಂದ ಅವರು ಆಶೀರ್ವಚನ ಪೂರ್ವಕ ಶ್ರೀ ಲೋಕನಾಥ್ ಅವರು ವೇದಿಕೆಗೆ ಬಂದು ಅದನ್ನು ಸ್ವೀಕರಿಸಗಳ ಕಾಲ ಅವರಿಗೋಸ್ಕರ ಎದ್ದು ನಿಲ್ಲಬೇಕು.